ತಾಳಿಕೋಟೆ ಪುರಸಭೆ ವ್ಯಾಪ್ತಿಯಲ್ಲಿ ಬರುವಂತಹ ಪಠಾಣ್ ಲೇಔಟ್ 2003ರಲ್ಲಿ ಆಗಿದೆ. ಆಗಿನ ಸಮಯದಲ್ಲಿ ಲೇಔಟ್ಗಳು ಡೆವಲಪ್ಮೆಂಟ್ ಚಾರ್ಜ್ ತುಂಬಿದ್ರೆ ಪುರಸಭೆಯವರು ಡೆವಲಪ್ಮೆಂಟ್ ಮಾಡಿ ಕೊಡ್ತಿದ್ರು. ಆದರೆ ಇಲ್ಲಿ ಇನ್ನೂ ತನಕ ಬೀದಿ ದೀಪಗಳು, ರಸ್ತೆ, ಚರಂಡಿ, ನೀರಿನ ವ್ಯವಸ್ಥೆ ಸಹ ಬಂದಿಲ್ಲ. ಇದು ತಾಳಿಕೋಟೆಯ ಪುರಸಭೆ ಮುಖ್ಯ ಅಧಿಕಾರಿಗಳು ಮತ್ತು ಪುರಸಭೆಯ ಇಂಜಿನಿಯರ್ ಬಂದು ಪರಿಶೀಲನೆ ನಡೆಸಿ ಆದಷ್ಟು ಬೇಗ ಕಾಮಗಾರಿ ಆರಂಭಿಸ್ತೇವೆ ಎಂದು ನಿವಾಸಿಗಳಿಗೆ ತಿಳಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಆದಮ್ ಸಾಬ್ ಅತ್ತಾರ್, ಬಾಬು ಬಿಳೆವಾರ್, ಶಫೀಕ್ ಇನಾಮ್ದಾರ್, ಆಸಿಫ್ ಕೆಂಬಾವಿ, ರಿಯಾಜ್ ಕುಂಬಾರವಾಡಿ, ನಾಬಿಲಾಲ್ ಬಶೆಟ್ಟಿ ಹಾಳ್ ಇನ್ನು ಹಲವರು ಉಪಸ್ಥಿತರಿದ್ದರು. Bureau report, TLK Express News, Talikote.
ಈಗ ನಾವು ಬೆನ್ನ ಹತ್ತೀವಿ ಅಂತ ನೀವು ತಿರ್ಗಾಡಕತ್ತೀರಿ, ನಾವು ಬೆನ್ನ ಹತ್ತೀವಿ.
ನಿಂತನ ಹೋಗಿ ಸರ್, 8 ತನಕ ಹೋಗಿತ್ತು.
ಈಗ ನೀವು
ಸರ್ವರ್ ಕೈಲೇ ಮಾಡಿಸ್ಬಿಡ್ರಿ ಸುಮ್ಮನೆ. ಮತ್ತೆ ಸರ್ಕಲ್ ಅವರೇ ಬಂದು ಮಾಡಿಬಿಟ್ರೆ ಯಾರಿಗೂ ಕಿರಿಕಿರಂಗಿಲ್ಲ. ನಮಗೆ ತಿಳಿದು ಮತ್ತೆ ನಿಮಗೆ ಹೆಂಗೆ ಇದು ಆಗ್ತದೆ?
ಇಲ್ಲ, ಅದೇ ನಂಗೆ ಯಾರು ಮಾಡಿದ್ರು
ಸರ್ವೆ ಮಾಡಿಬಿಟ್ಟು ಇಲ್ಲ ಸರ್. ಸರ್ವೆ ಮಾಡಿದ್ರೆ ಅಂದ್ರೆ ಅವ್ರಿಗೂ ಏನೈತಿ, ಯಾರು ನಮ್ದು ಈ ಕಡೆ ಐತಿ, ಆ ಕಡೆ ಐತಿ ಏನು ಹೇಳಂಗಿಲ್ಲ.
ಇಲ್ಲ, ಅವರೇ ಮಾಡಿದ್ರೆ ಬರೋಬರಿ.
ಹೌದು ರೀ, ಸುಮ್ಮನೆ ಕಿರಿಕಿರಿ ಹೋಗ್ಬಿಡ್ತೀವಿ. ಹೌದಪ್ಪ, ನಾಲ್ಕು ಪ್ಲಾಟ್ ಅದ, ಹೆಂಗೆ ಇರ್ತೈತಿ? ಪೂರಾ ಅಖಂಡ ಪ್ಲಾಟ್ ಐತಿ ರೀ, ಒರೇ ಪೂರಾ ನಾಲ್ಕೈದು ಎಕರೆ ಐತಿ ಅದು.
ಮೂರು ಲೇಔಟ್ ಅದಾವು ಒಂದು.
ಹಾಂ, ಮತ್ತು ಅವರೇ ಒಂದು ಕಡೆಯಿಂದ ಮಾಡಿ ಹೋಗ್ಬಿಟ್ರೆ ಅಂದ್ರೆ ಹಾಕಿ ಸೀಲ್ ಹಾಕಿ ಒಂದು ಪೇಪರ್ ಕೊಟ್ಬಿಟ್ರೆ ಅದು ನಮ್ಗೆ ಇದು ಇರ್ತೈತಿ.
ಮೂರು ಸರ್ವೆ ನಂಬರ್ ಅದ.